ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಚಾಂಪಿಯನ್ ಟ್ರೋಫಿ schedule ಬಿಟ್ಟಿದ್ದಾರೆ. ಯಾವ ರೀತಿಯಾಗಿದೆ, India Pakistan ಯಾವಾಗ ಪಂದ್ಯ, ಅದು ಪಾಕಿಸ್ತಾನದಲ್ಲಿದೆ, ಇದು ಆಡ್ತಾರೆ ಅಥವಾ ಆಡಲ್ಲ ಎಂಬುದು ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದ್ರೆ ಲೈವ್ ಆಗಿ ವಿಡಿಯೋ ತರಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಬೆಲ್ ಐಕಾನ್ ಕೂಡ ಒತ್ತಿರಿ, ನಾವು ಮಾಡಿದಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 world cup ಇವಾಗ ಸೌತ್ ಆಫ್ರಿಕಾದ ಭಾರತ ತಂಡ ಸೂಪರ್ ಡೂಪರ್ ಆಗಿ ಗೆದ್ದು ಮತ್ತೆ ನಮ್ಮ ಭಾರತ ತಂಡ ಜೈ ಅನ್ಸ್ಕೊಂಡಿದ್ದಾರೆ. ರೋಹಿತ್ ಶರ್ಮಾ ಕೂಡ ಒಂದು ಕೊನೆಯ, ವಿರಾಟ್ ಕೊಹ್ಲಿಗೆ ಈ ಪಂದ್ಯ ಕೊನೆ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಇಲ್ಲಿ ಜಿಂಬಾಬ್ವೆ, ಹಾಗೆ ಶ್ರೀಲಂಕಾ, ಹಾಗೆ ಬಾಂಗ್ಲಾದೇಶು, ಹಾಗೆ ವೆಸ್ಟ್ ಇಂಡೀಸ್ ಕೂಡ ಒಂದು ಸೀರೀಸ್ ಕೂಡ ಇದ್ದಾವೆ. ಇವೆಲ್ಲ ಆದ ನಂತರ ಮತ್ತೆ ಮುಂದಿನ ಬೇಸಿಗೆ ಅಂತಿರಲ್ಲ, ಅದು ಬೇಸಿಗೆ ಅಂದರೆ ಫೆಬ್ರವರಿ 19ನೇ ತಾರೀಕಿನಿಂದ ಮಾರ್ಚ್ 9ನೇ ತಾರೀಕಿನವರೆಗೂ ಈ ಪಂದ್ಯಗಳು ನಡೀತಾ ಇದೆ. ಚಾಂಪಿಯನ್ ಟ್ರೋಫಿ ಪಂದ್ಯ ನಡೀತಾ ಇದೆ. ಇದರಲ್ಲೂ ಕೂಡ ಒಂದು 15 ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಮೊದಲನೇ ಗ್ರೂಪ್ನಲ್ಲಿ ನಮ್ಮ ಭಾರತ ಜೊತೆಗೆ ಯಾರ್ಯಾರು ಆಡಬಹುದು ಅಂತೀರ ಅಂದ್ರೆ ನೋಡಬಹುದು, ಆಡ್ತಾರೆ ಅಂತಂದ್ರೆ ಇಲ್ಲಿ ಪಾಕಿಸ್ತಾನ ಆಡ್ತಾರೆ, ಹಾಗೇನೆ ನ್ಯೂಜಿಲೆಂಡ್ ಆಡ್ತಾರೆ, ಬಾಂಗ್ಲಾದೇಶ ಆಡ್ತಾರೆ. ಈ 4 ತಂಡಗಳನ್ನು ಗ್ರೂಪ್ನಲ್ಲಿ ಎ ಗ್ರೂಪ್ನಲ್ಲಿ ಇದೆ. ಹಾಗೇನೆ ಎರಡನೇ ಗ್ರೂಪ್ನಲ್ಲಿ ಮತ್ತೆ ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ ಮತ್ತೆ ಸೌತ್ ಆಫ್ರಿಕಾ, ಇಂಗ್ಲೆಂಡ್ ಇದೆ ಅಂತ ಕೂಡ ಹೇಳಬಹುದಾಗಿದೆ. ಈ 4 ತಂಡಗಳು ಜಬರ್ದಸ್ತ್ ಆಗಿ ಒಂದು ಕಾಂಪಿಟೇಷನ್ ಮಾಡ್ತಾರೆ. ಈ 8 ತಂಡಗಳಲ್ಲಿ ಯಾರು ಫೈನಲ್ ಬರ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೆ ನಾವು ಪಾಕಿಸ್ತಾನ ವಿರುದ್ಧ ಆಡ್ತೀವಿ, ಯಾವಾಗ ಆಡ್ತೀವಿ ಅಂದ್ರೆ ಮಾರ್ಚ್ 1ನೇ ತಾರೀಕಿಗೆ ಆಡ್ತೀವಿ, ಅದು ಲಾಹೋರ್ ಪಾಕಿಸ್ತಾನದಲ್ಲಿ ಆಡ್ತೀವಿ ಅಂತ ಕೂಡ ಹೇಳಬಹುದಾಗಿದೆ. ಯಾಕಂದ್ರೆ ಎಲ್ಲಾ ಪಂದ್ಯ ಲಾಹೋರ್ನಲ್ಲಿ ಇಟ್ಟಿದ್ದಾರೆ. ನಮ್ಮ ಭಾರತ ಒಂದು ಸೇಫ್ಟಿಗೋಸ್ಕರ ಆತಂಕವಾದಿಗಳು ಅಟ್ಯಾಕ್ ಮಾಡ್ಬೋದು, ಇನ್ನಿತರ ಅಟ್ಯಾಕ್ ಮಾಡಬಹುದು ಅಂತ ಒಂದು ಲಾಹೋರ್ನಲ್ಲಿ ಇಟ್ಟಿದ್ದಾರೆ ಪಂದ್ಯಗಳಂತ ಹೇಳ್ಬೋದಾಗಿದೆ. ಅಷ್ಟು ಪಂದ್ಯ ಲಾಹೋರ್ನಲ್ಲಿ ನಡೀತಾ ಇದೆ. ನಮ್ಮ ಭಾರತ ತಂಡ ಒಂದು ಲಾಹೋರ್ನಲ್ಲೇ ಆಡ್ತಾರೆ. ಹಾಗೆ ಪಾಕಿಸ್ತಾನ ವಿರುದ್ಧ ಕೂಡ ಲಾಹೋರ್ನಲ್ಲೇ ಮಾರ್ಚ್ 1ನೇ ತಾರೀಕಿಗೆ ಆಡ್ತಾರೆ ಅಂತ ಕೂಡ ಹೇಳಬಹುದಾಗಿದೆ. ಈ ರೀತಿಯಾಗಿ ಒಂದು ಸ್ಕೆಡ್ಯೂಲ್ ಕೂಡ ಒಂದು ರೆಡಿ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿ ಆತಂಕವಾದಿಗಳ ಒಂದು ಭಯದ ಪ್ರಕಾರ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ನಮ್ಮ ಭಾರತ ತಂಡದವರು ನಾವು ಆಡಕ್ಕೆ ಬಿಡಲ್ಲ, ಇನ್ನಿತರ ಬೇರೆ ಕಡೆ ಹಾಕ್ರಿ ಅಂದಾಗ ಅಲ್ಲಿ ದುಬೈನಲ್ಲಿ ಕೂಡ ನಡಿಬೋದು ಅಥವಾ ಶ್ರೀಲಂಕಾದಲ್ಲಿ ಕೂಡ ನಡೆದು ಬೇರೆ ಸ್ಟೇಡಿಯಂನ ದೇಶದಲ್ಲಿ ಈ ಪಂದ್ಯಗಳು ನಡೀತವೆ ಅಂತ ಕೂಡ ಹೇಳ್ಬೋದಾಗಿದೆ ನಮ್ಮ ಭಾರತ ವಿರುದ್ಧ. ಹಾಗಾಗಿ ಈ ರೀತಿಯಾಗಿ ಒಂದು ಸ್ಕೆಡ್ಯೂಲ್ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಭಾರತ ತಂಡ ಮತ್ತೆ ಪಾಕಿಸ್ತಾನ ವಿರುದ್ಧ ಆಡಕ್ಕೆ ಮತ್ತೆ ರೆಡಿಯಾಗಿದ್ದಾರೆ. ಹೊಸ ತಂಡ ಕೂಡ ಪ್ರಕಟ ಮಾಡ್ತಾರೆ. ಅಲ್ಲಿ ರೋಹಿತ್ ಶರ್ಮಾ ಇರಲ್ಲ, ವಿರಾಟ್ ಕೊಹ್ಲಿ ಇರಲ್ಲ. ಹಾಗಾಗಿ ಹೊಸ ತಂಡ ರೆಡಿ ಮಾಡ್ಕೊಳ್ತಾರೆ ಚಾಂಪಿಯನ್ ಟ್ರೋಫಿ ಸಲುವಾಗಿ. ಅವು ಹೊಸ ಆಟಗಾರರು ಯಾವ ರೀತಿಯಾಗಿ ಆಡ್ತಾರೆ, ಆಡಿ ಗೆಲ್ತಾರೆ ಎಂಬುದು ಕೂಡ ನೋಡ್ಕೊಂಡು ಬರ್ತೀವಿ. ಹಾಗೆಯೇ ಸ್ನೇಹಿತರೆ, ಈ ರೀತಿಯಾಗಿ ಒಂದು ಸ್ಕೆಡ್ಯೂಲ್ ಕೂಡ ರೆಡಿ ಮಾಡ್ಕೊಂಡಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಚಾಂಪಿಯನ್ ಟ್ರೋಫಿ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ.